ಅದಕ್ಕೆ ನಾನು ಒಂದು ಸಣ್ಣ ಇದಕ್ಕೆ ಒಂದು ಪರಿಹಾರ ಏನು ಅಂತ ಹೇಳಿದರೆ, ಒಂದು ಸುದರ್ಶನ ಹೋಮ ಮಾಡಬೇಕು ಅಂತೇಳಿ ಒಬ್ಬರು ಹೇಳಿದ್ದಾರೆ. ಸುದರ್ಶನ ಹೋಮ ಮಾಡಬೇಕು. ಆಪಿ ಆಫೀಸ್ನಲ್ಲಿ ಏನೂ ಇದಿಲ್ಲ, ಎಂಥದ್ದು ಶಕ್ತಿ ಕಳೆ ಇಲ್ಲ, ಶಕ್ತಿ ಇಲ್ಲ, ಯಾವುದು ಸುದರ್ಶನ ಹೋಮ ಮಾಡಬೇಕು. ಆಮೇಲೆ ಒಂದು ದುರ್ಗಾ ನಮಸ್ಕಾರ ಪೂಜೆ ಎರಡು ಮಾಡಿ ಆಫೀಸಿಗೆ ಶಕ್ತಿಯನ್ನು ತುಂಬಬೇಕು. ಇದು ಎಂಥದ್ದು ಇದು ಹೇರಿದ್ರು, ಯಾವುದು ಕರ್ಫ್ಯೂ ಹೇರಿದ್ರು. ಅವ್ರು ಸುಮಾರು ಜನವನ್ನು ಜೈಲಿಗೆ ಕೊಂಡೋದ್ರು, ಬಳ್ಳಾರಿ ಜೈಲಿಗೆ ಕೊಂಡೋದ್ರು. ಆಗ ನನಗೆ ಎಂಥ ಖುಷಿ ಅಂತ ಹೇಳಿದರೆ, ನಾನು ಒಬ್ಬನೇ ಕೋರ್ಟ್ ರೋಡಲ್ಲಿ ಈ ಬದಿಯಿಂದ ಆ ಬದಿವರೆಗೆ ಹೋಗಿ ಕಲೆಕ್ಷನ್ ಮಾಡಿದ್ದೆ. ಒಂದು ಅರವತ್ತ ಎಪ್ಪತ್ತು ಸಾವಿರ ರೂಪಾಯಿ ಕ ಕಲೆಕ್ಷನ್ ಆಗಿತ್ತು ಅವರು. ಅಷ್ಟು ನೋಡಿ, ಅಷ್ಟು ಪ್ರೀತಿಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಚಂದ್ರ ಕಾರ್ ಮಾಡಿ ಅಲ್ಲಿ ಹೋದರು ಅಲ್ವಾ, ಬಳ್ಳಾರಿ.
ಎಲ್ಲರಿಗೂ.
ಮತ್ತೆ ಯಾರು, ರಾಜೇಶ್, ಇಬ್ಬರು ಅಲ್ಲಿ ಹೋಗಿ ಅವರಿಗೆ ಟೂತ್ ಬ್ರಷ್, ಪೇಸ್ಟ್, ಮುಂಡು ಎಲ್ಲ ತಗೊಂಡೋಗಿ ಕೊಟ್ಟು.
ರಾಜೇಶ್.
ಇಲ್ದಿರ ಹೋದರೆ ಇಲ್ಲ, ಸುಟ್ಟದಲ್ಲಿ ಇದು ಉಟ್ಟ ಬಟ್ಟೆಯಲ್ಲಿ ಹೋದ್ರು. ಎಂತೆಲ್ಲ ಆಗಿತ್ತು ಗೊತ್ತು. ಇದನ್ನೆಲ್ಲ ಯಾರಿಗೂ ಗೊತ್ತಾಗುದಿಲ್ಲ. ಈಗಿನ ಮಕ್ಕಳಿಗೆ ಈಗಿನ ಮಕ್ಕಳಿಗೆ ಜೀವಂಧರು, ಈಗಿನ ಮಕ್ಕಳಿಗೆ ಜೈ ಶ್ರೀರಾಮ್ ಅಂತ ಹೇಳಿದ್ರೆ ಬಿ ಜೆ ಪಿ ಅಂತ, ಇದು ಹಿಂದುತ್ವ ಅಂತ. ಹಿಂದುತ್ವ ಅದಲ್ಲ, ನಾವು ಅವತ್ತು ಕಷ್ಟಪಟ್ಟದ್ದು ಹಿಂದುತ್ವ. ಆ ಹಿಂದುತ್ವವನ್ನು ಇವತ್ತು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ನಾವೇ ದೊಡ್ಡ ಜನ ಅಂತ ಹೇಳ್ತಾರೆ. ಅದು ಹಾಗೆಲ್ಲ. ಜೈ ಶ್ರೀರಾಮ್ ಅಂತೇಳಿ ಹೀಗೆ ರುಮಾ ಇದನ್ನು ಕೇಸರಿ ಬಟ್ಟೆಯನ್ನು ಸುತ್ತಿದ ಕೂಡಲೇ, ಹೀಗೆ ಮಾಡಿದ ಕೂಡಲೇ ಹಿಂದುತ್ವ ಆಗಲಿಲ್ಲ. ಹಿಂದುತ್ವಕ್ಕೆ ತ್ಯಾಗ ಬೇಕು, ತ್ಯಾಗ ಬೇಕು, ಸರ್ವಸ್ವವನ್ನು ದಾನ ಮಾಡುವ ಇರಬೇಕು, ಮತ್ತು ದೇಶದ ಮೇಲೆ ಭಕ್ತಿ ಬೇಕು, ದೇವರ ಮೇಲೆ ಭಕ್ತಿ ಬೇಕು, ಮತ್ತು ಲೀಡರ್ಸ್ ಹೇಳಿದಾಗ ಕೇಳಬೇಕು. ಆ ಅದು ಮುಖ್ಯ. ಮೊದಲೆಲ್ಲ ಒಂದು ಇಲೆಕ್ಷನ್ ನಿಲ್ಲುವುದು ಅಂತ ಹೇಳಿದರೆ ಒತ್ತಾಯ ಮಾಡಿ ನಿಲ್ಲಿಸುವುದು. ಈಗ ಹಾಗೆಲ್ಲ, ಈಗ ಜಗಳ. ನಿನ್ನೆ ರಾತ್ರಿ ಕೂಡ ಇಲ್ಲಿ ಬಂದಿದ್ದರು, ನಮಗೆ ಸೀಟ್ ಕೊಡಬೇಕು ಅಂತೇಳಿ ಹೇಳಲಿಕ್ಕೆ ಬಂದಿದ್ದರು. ನಾನು ಎಣಿಸೋದು ಇದು ಯಾವ ಕರ್ಮ ಅಂತೇಳಿ. ನಮಗೆ ಅಂಥ ಅಭ್ಯಾಸಗಳಿಲ್ಲ, ನಮಗೆ ಸೀಟ್ ಕೊಡಬೇಕು, ನಾವು ಇದಕ್ಕೆ ಇದಕ್ಕೆ ಕೋಆಪರೇಟಿವ್ ಸೊಸೈಟಿ ನಿಲ್ತೇವೆ, ನಮ್ಗೆ ಕೊಡಬೇಕು ಅಂತೇಳಿ ಕೇಳುವರು. ಈಗ ಸ್ವಾರ್ಥ ಜಾಸ್ತಿ ಆಗಿದೆ. ಸ್ವಾರ್ಥವನ್ನು ಸಂಪೂರ್ಣವಾಗಿ ಬಿಡಬೇಕು. ವಾಜಪೇಯಿ ಅವರು ನೋಡಿ, ಇಪ್ಪತ್ತ್ಮೂರು ಪಾರ್ಟಿಗಳಿದ್ದು ಒಂದು ಚೂರಾದರೂ ಕಡಿಬಿಡಿ ಆಗಿದೆ, ಏನಾಗಲಿಲ್ಲ. ಇಪ್ಪತ್ತ್ಮೂರು ಪಾರ್ಟಿಯವರನ್ನು ಕೂಡ ಒಳ್ಳೆ ರೀತಿಯಲ್ಲಿ ಕಂಡೋಗಿ ಐದು ವರ್ಷಗಳ ಕಾಲ, ಐದ ಏಳು ವರ್ಷ ಅಲ್ಲ, ಏಳು ವರ್ಷಗಳ ಕಾಲ ಒಳ್ಳೆ ಆಡಳಿತವನ್ನು ಮಾಡಿದರು. ಅದನ್ನು ನಾವು ಸ್ಮರಿಸ್ಕೊಳ್ಬೇಕು. ಅಷ್ಟು ಅಡ್ಜಸ್ಟ್ಮೆಂಟ್ ಅವರು. ನೋಡಿ, ಅವರು ಗುಜರಾತ್ ಗಲಾ ಗಲಾಟೆ ಆದಾಗ ಏನು ಹೇಳಿದರು? ಇವರ ಮೋದಿ ಹತ್ರ ಏನು ಹೇಳಿದರು? ರಾಜ್ ಧರ್ಮಕ್ಕೋ ಪಾಲನ ಕರೋ ಅಂತ ಹೇಳಿದ್ರು. ನೋಡಿ, ಅದು ಅದು ಸತ್ಯ, ನ್ಯಾಯ ಎಲ್ಲ ನಾವು ಇವತ್ತು ವಾಜಪೇಯಿಯನ್ನು ನೆನೆಸ್ಕೊಳ್ಬೇಕು. ಅವರು ಅಷ್ಟು ಒಂದು ಸೀದಾ ಜನ ಅವರು. ಅವರ ಭಾಷಣ ಅವರದ್ದು ಉಂಟಲ್ಲ, ಸೂಪರ್ ಅವರು. ಆ ಭಾಷಣ ಯಾರಿಗೂ ಸಾಧ್ಯ ಇಲ್ಲ. ಮೋದಿಯವರು ಭಾಷಣ ಮಾಡ್ತಾರೆ, ಆದರೆ ಮೋದಿಯವರದ್ದು ಅದು ಸಬ್ಜೆಕ್ಟ್ ಓರಿಯೆಂಟೆಡ್ ಮತ್ತು ಇದು, ಬಟ್ ಇವರದ್ದು ಹಾಗೆಲ್ಲ ವೆರಿ ಇಂಟ್ರೆಸ್ಟಿಂಗ್, ಕೇಳೋಕ್ಕೆ ಭಾರೀ ಸಂತೋಷ, ಖುಷಿ ಆಗ್ತದೆ, ಅಷ್ಟು ಒಳ್ಳೆ ಭಾಷಣ. ಅಂಥ ಮುತ್ಸದಿ ಇನ್ನೂ ನಮಗೆ ಇರ್ತಿದ್ರೆ ಒಳ್ಳೇದಿತ್ತು, ಆದರೆ ನಾವು ಅವರನ್ನು ಕಳ್ಕೊಂಡಿದ್ದೇವೆ. ಅವರ ನೆನಪು ಮಾತ್ರ ಈಗ. ಆದ್ದರಿಂದ ನಾವು ಅವರ ಸ್ಟೆಪ್ಪಿನಲ್ಲಿ ಮುಂದೆ ಹೋಗಬೇಕು ಅಂತೇಳಿ ನಾನು ಹೇಳಿ, ನಾವೆಲ್ಲರೂ ತ್ಯಾಗ ಮಾಡಿ ಪಾರ್ಟಿಯನ್ನು ಪುನಃ ಕಟ್ಟಬೇಕು, ಪಾರ್ಟಿಯನ್ನು ಇದು ಮಾಡಬೇಕು ಅಂತ ಹೇಳುವಂಥ ಒಂದು ಬಂದಿದ್ದೇನೆ, ಆಲೋಚನೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಾನು ಒಂದು ಸಣ್ಣ ಇದಕ್ಕೆ ಒಂದು ಪರಿಹಾರ ಏನು ಅಂತ ಹೇಳಿದರೆ, ಒಂದು ಸುದರ್ಶನ ಹೋಮ ಮಾಡಬೇಕು ಅಂತ ಹೇಳಿ ಒಬ್ಬರು ಹೇಳಿದ್ದಾರೆ. ಸುದರ್ಶನ ಹೋಮ ಮಾಡಬೇಕು. ಆಪಿ ಆಫೀಸ್ನಲ್ಲಿ ಏನೂ ಇದಿಲ್ಲ, ಎಂಥದ್ದು ಶಕ್ತಿ ಕಳೆ ಇಲ್ಲ, ಶಕ್ತಿ ಇಲ್ಲ, ಯಾವುದು ಸುದರ್ಶನ ಹೋಮ ಮಾಡಬೇಕು. ಆಮೇಲೆ ಒಂದು ದುರ್ಗಾ ನಮಸ್ಕಾರ ಪೂಜೆ ಎರಡು ಮಾಡಿ ಆಫೀಸಿಗೆ ಶಕ್ತಿಯನ್ನು ತುಂಬಬೇಕು. ಪಂಚವಟಿಯಲ್ಲಿ ಶಕ್ತಿ ಉಂಟಂತೆ, ಇಲ್ಲಿ ಶಕ್ತಿ ಇಲ್ಲ. ಆಫೀಸ್ ಆಫೀಸಲ್ಲಿ ಶಕ್ತಿ ಇಲ್ಲ ಯಾಕಂತ ಹೇಳಿದರೆ ಎಲ್ಲ ನಮ್ಮ ಬೇರೆ ಪಾರ್ಟಿಯಿಂದ ಬಂದವರನ್ನು ನಾವು ಮಣೆ ಹಾಕಿ ದೊಡ್ಡ ಸಂಗತಿ ಮಾಡಿದ್ದೀವಿ. ಅದೇ ನಮ್ಮ ತಪ್ಪು. ಏನು ಹೇಳ್ತೀವಿ, ನಮ್ಮ ದೊಡ್ಡ ಬ್ಲಂಡರ್ ಏನು ಅಂತ ಹೇಳಿದರೆ, ಬೇರೆ ಪಾರ್ಟಿಯಿಂದ ಕಾಂಗ್ರೆಸ್ಸಿಂದೆಲ್ಲ ಬಂದವರಿಗೆ ನಾವು ಮಣೆ ಹಾಕಿ ಅವರನ್ನು ದೊಡ್ಡ ಜನ ಮಾಡಿದ್ವಿ. ನಮ್ಮಲ್ಲೇ ಇರುವಂಥ ಮಾಣಿಕ್ಯಗಳಿದ್ದಾರೆ, ಅವರನ್ನು ನಾವು ಯೂಸ್ ಮಾಡಲಿಲ್ಲ. ಈ ಗೋಪಾಲಣ್ಣೆಲ್ಲ ಅಧ್ಯಕ್ಷ ಆಗಿರುವಾಗ ಎಷ್ಟು ಫೀಲ್ಡಿಗೆ ಹೋಗ್ತಿದ್ರು, ಎಷ್ಟು ಇದು ಮಾಡ್ತಿದ್ರು. ನಮಗೆ ಆವಾಗ ಲೀಡ್ ಬಂದಿತ್ತು. ಯಾವುದು ಟೌನ್ನಲ್ಲಿ ಯಾವ ಕಾಲದಲ್ಲೂ ಲೀಡ್ ಬರದ ಲೀಡ್ ಬಂದಿತ್ತು. ಹಾಗೆ ಜೀವನದಲ್ಲಿ ಕೂಡ ತುಂಬ ಜನರಿಗೆ ಉಪಕಾರ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಿದ್ರು. ಈಗ ಈಗಲೂ ಮಾಡ್ತಾರೆ, ಸಂತೋಷ ಎಲ್ಲ ಮಾಡ್ತಾರೆ. ಆದರೆ ಹೆಚ್ಚಿನವರು ಸ್ವಾರ್ಥದಲ್ಲೇ ಇದ್ದಾರೆ. ಅದು ಬಿಟ್ಟು ನಾವು ಚಳಿ ಬಿಟ್ಟು ನಾವು ಪಾರ್ಟಿಯನ್ನು ಪುನಃ ಕಟ್ಟಬೇಕು. ಮತ್ತು ಬಿ ಜೆ ಪಿ ಯಾವಾಗಲೂ ಮೇಲೆ ಬಂದರೆ ಮಾತ್ರ ಈ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಉಳೀತದೆ. ಇಲ್ಲದಿದ್ದರೆ ನಮ್ಮ ದೇಶ ಅಫ್ಘಾನಿಸ್ತಾನ್, ನಿನ್ನೆ ಇವರು ಹೇಳಿದ್ರಲ್ಲ ಯಾರು, ಜಗದೀಶ್ ಕಾರಂತರು ಹೇಳಿದರು, ನಮ್ಮ ದೇಶ ಇನ್ನೊಂದು ಇಸ್ಲಾಮಿಕ್ ರಾಷ್ಟ್ರ ಆಗಿ ಇಲ್ಲಿ ಹೆಂಗಸರೆಲ್ಲ ಬುರ್ಕಾ ಹಾಕೊಂಡು ತಿರುಗಾಡುವಂಥ ಪರಿಸ್ಥಿತಿ ಬರ್ಬೋದು ಅಂತ ಬರುವುದು ಬೇಡ ಅಂತೇಳಿ ದೇವರಲ್ಲಿ ಕೈ ಮುಗಿದು ಪ್ರಾರ್ಥಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ, ಲೋಕ ಸಮಸ್ತ ಸುಖಿನ ಭವಂತು ಅಂತೇಳಿ ನನ್ನ ಎರಡು ಮಾತನ್ನು. ಜೈ ಹಿಂದ್.